ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಹಳ್ಳಿಗಾಡುಗಳಲ್ಲಿ ಯಾದಿ ಮೇ ಶಾದಿ ಅತ್ಯಂತ ಪ್ರಸಿದ್ಧವಾದ್ದು ಕರ್ನಾಟಕದಲ್ಲಿ. ಅದರಲ್ಲೂ ಕೂಡ ಚಿಕ್ಕೋಡಿ ತಾಲೂಕ, ರಾಯಬಾಗ್ ತಾಲೂಕ, ಹುಕ್ಕೇರಿ ತಾಲೂಕಿನಲ್ಲಿ ಯಾದಿ ಮೇ ಶಾದಿ ಇದು ಬಡವರ ಭಾಗ್ಯ ಅಂತ ಹೇಳ್ಬೋದು. ಯಾರು ಕಂಡು ಹಿಡಿದಾರೆ ಗೊತ್ತಿಲ್ಲ, ಆದರೆ ಬಡವರ ಜೀವನಾಡಿ ಅಂತ ಕರಿಬೋದು. ಯಾಕಂದರೆ ಒಂದು ಮದುವೆ ಮಾಡಬೇಕಾದ್ರೆ ತಮಗೆಲ್ಲ ಗೊತ್ತಿದೆ, ಲಕ್ಷಾಂತರ ಹಣ ಖರ್ಚಾಗುವಂಥ ಒಂದು ವ್ಯವಸ್ಥೆ ಇದೆ. ಅನೇಕ ಕಡೆಗಳಲ್ಲಿ ಮದುವೆಗೆ ಹಣ ಇಲ್ಲದೆ ಮದುವೆನೇ ಆಗ್ತಾ ಇಲ್ಲ. ಇಂಥ ಹೊತ್ತಿನಲ್ಲಿ ಯಾದಿ ಮೇ ಶಾದಿ ಕಳೆದ ಐವತ್ತು ಅರವತ್ತು ವರ್ಷಗಳಿಂದ ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದೆ. ಹೇಗಾಗ್ತಾಯಿದೆ ಅಂತಂದರೆ, ಹುಡುಗ ಹುಡುಗಿಯನ್ನು ನೋಡ್ಲಿಕ್ಕೆ ಹೋಗ್ತಾನೆ, ಆವಾಗ ಗಟ್ಟಿ ಮಾಡಿ ಅಲ್ಲೇ ಯಾದಿ ಮೇ ಶಾದಿ ಮಾಡ್ತಾರೆ. ಅಂತಂದರೆ ಅಲ್ಲೇ ಎಲ್ಲ ಹಾರ ತುರಾಯಿ ಬದಲಾಯಿಸಿ ಒಂದು ಗಂಟನ್ನು ಕಟ್ಟಿ ಮದುವೆ ಮಾಡಿ ಮುಗಿಸ್ತಾರೆ. ಅಲ್ಲೇ ಆಜು ಬಾಜು ಇದ್ದಂಥವ್ರನ್ನ ಹತ್ತು ಹದಿನೈದು ಜನರನ್ನ ಕರೆಸಿ ಅಲ್ಲಿ ಊಟ ಹಾಕ್ಸ್ತಾರೆ. ಅಂದರೆ ಹದಿನೈದಿಂದ ಇಪ್ಪತ್ತು ಸಾವಿರ ಒಳಗೆ ಮದುವೆ ಮುಗಿದು ಹೋಗ್ತದೆ. ಅಂದರೆ ಬಂಗಾರ ಬಿಟ್ಟು ನಂತರ ಬಟ್ಟೆ ಬಿಟ್ಟು ಹದಿನೈದಿಂದ ಇಪ್ಪತ್ತು ಸಾವಿರವರೆಗೆ ಯಾದಿ ಮೇ ಶಾದಿ ಮುಗಿದು ಹೋಗ್ತದೆ. ಅನ್ನುವ ಬಸವಣ್ಣವರ ಏನು ಮಾರ್ಗದರ್ಶನದಲ್ಲಿ ಏನು ಅನುಭವ ಮಂಟಪ ಇತ್ತು, ಅವ್ರದ್ದೇನು ಒಂದು ಕನ್ಸೆಪ್ಟ್ ಇತ್ತು, ಆ ಪ್ರಕಾರ ಯಾದಿ ಮೇ ಶಾದಿ ಏನು ಲಿಂಗಾಯತರಿದ್ದಾರೆ ಅಥವಾ ಉಳಿದ ಬಡ ವರ್ಗ ಏನಿದೆ ಅದು ಯಾದಿ ಮೇ ಶಾದಿಗೆ ಒಗ್ಗಿ ಹೋಗಿದ್ದಾರೆ ಅಂತ ಹೇಳ್ಬೋದು. ಇಂದಿನ ಹಿರಿಯರು ಕೂಡ ಅದಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ. ಆದರೆ ಯಾರ ಕಡೆ ಹಣ ಇಲ್ಲ ಅವರು ಮಾತ್ರ ದುಮ್ದಾಗೆ ಮಾಡ್ತಾರೆ. ಅಂದ್ರೆ ಪಟಾಕ್ಷಿ ಹಾರಿಸ್ತಾರೆ, ಬೇಂದ್ ಹಾಕ್ತಾರೆ, ಡಾನ್ಸ್ ಮಾಡ್ತಾರೆ. ಇದು ಯಾವುದೂ ಕೂಡ ಹಿಂದೂ ಧರ್ಮದಲ್ಲಿ ಇಲ್ಲವೇ ಇಲ್ಲ. ಆಡಂಬರ ಜೀವನ ಶೈಲಿಯಲ್ಲಿ ಮದುವೆ ಮಾಡಿ ಸಾಲದ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಳ್ತಾ ಇದ್ದಾರೆ. ಅಂಥದ್ರಲ್ಲಿ ಈ ಯಾದಿ ಮೇ ಶಾದಿ ಹಳ್ಳಿಗಾಡಿನ ಒಂದು ಬಡ ರೈತರ ಒಂದು ಕಲ್ಯಾಣದ ಒಂದು ಕಾರ್ಯವಾಗಿದೆ ಅಂತ ಹೇಳ್ಬೋದು. ಹಿರಿಯರು ಕೂಡ ಅತ್ಯಂತ ಯೋಗ್ಯ ವರವನ್ನು ಹುಡುಕೊಂಡು ಈ ಯಾದಿ ಮೇ ಶಾದಿ ಮಾಡ್ತಾ ಇದ್ದಾರೆ. ಇದಕ್ಕೆ ಸ್ವತಂತ್ರವಾಗಿ ಬೆಂಬಲವನ್ನು ಕೊಡಬೇಕು. ಅನೇಕ ಬಡವರು ಇದರ ಬೆನ್ನಹತ್ತಿ ತಮಗೆ ಏನು ಅನುಕೂಲ ಆಗ್ತದೆ ಆ ರೀತಿ ಮಾಡಿಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ಒಟ್ಟಾರೆ ಯಾದಿ ಮೇ ಶಾದಿ ಒಂದು ಒಳ್ಳೆಯ ಕೆಲಸ ಅಂತ ಹೇಳ್ಬೋದು. ಇಂದಿನ ದಿನಮಾನಗಳಲ್ಲಿ ಹುಡುಗ ಹುಡುಗಿ ಸಿಗ್ತಾ ಇಲ್ಲ, ಹುಡುಗಿ ಹುಡುಗ ಸಿಗ್ತಾ ಇಲ್ಲ ಅಂತ ಒಂದು ಹೊತ್ತಿನಲ್ಲಿ ಕಡ್ಡಿ ಆಡ್ಸೋರು ಜನ ಭಾಳ ಇರ್ತಾರೆ, ಹೊಂದಾಣಿಕೆ ಆಗ್ತದೆ. ಅದರ ಹುಡುಗಿ ಅತ್ತಿಯೋ ನಾದಿನಿಯೋ ತಮ್ಮನೋ ಅಣ್ಣನೋ ಏನಾದರೂ ಒಂದು ಹೇಳಿ ಇದನ್ನು ತಪ್ಪಿಸ್ತಾ ಇದ್ದಾರೆ ಈ ಯಾದಿ ಮೇ ಶಾದಿಯಿಂದ.
ಗಡಿಬಿಡಿನಿಂದ ಮದುವೆ ಮಾಡೋದು ಬಹಳ ಮಹತ್ವದ ಕೆಲಸ ಆಗಿದೆ. ಅಂದರೆ ಇಲ್ಲಿ ಯಾವುದೇ ತಂಟೆ ತಕರಾರು ಇಲ್ಲ. ನಂತರ ಧೂಮ್ಧಾಮ್ ಮದುವೆ ಮಾಡೋದ್ರಿಂದ ಅಯಾರದ ಸಮಸ್ಯೆ ಕೂಡ ಕಾಡ್ತಾ ಇದೆ. ನನಗೆ ಸೀರೆ ಕೊಟ್ಟಿಲ್ಲ, ನಿನಗೆ ಸೀರೆ ಕೊಟ್ಟಿಲ್ಲ, ಇದು ಕೂಡ ತಪ್ಪಿ ಹೋಗ್ತದೆ. ಅಂದರೆ ಬಡವರ ವರದಾನ ಆಗಿದೆ ಅಂತ ಹೇಳ್ಬೋದು. ಇದನ್ನು ಹೆಚ್ಚು ಜನ ಅನುಸರಿಸ್ಕೊಂಡು ಹೋದರೆ ಅದೊಂದು ಪುಣ್ಯದ ಕೆಲಸ ಅಂತ ಹೇಳ್ಬೋದು. ಇನ್ನು ಹಿರಿಯರು ಅವರು ಮದುವೆ ಮಾಡಬೇಕಾದ್ರೆ ಅವರು ಕೂಡ ದೊಡ್ಡ ತೊಂದರೆಯನ್ನೇ ಅನುಭವಿಸ್ತಾ ಇದ್ದಾರೆ. ಇನ್ನು ಮದುವೆ ಮಾಡಲಿಕ್ಕೆ ಏಜೆಂಟ್ರು ಅವರಿಗೆ ಹಣ ಸಿಕ್ಕರೆ ಸಾಕು, ಅವರು ಎಂಥದ್ದು ಹೆಣ್ಣುಗಳನ್ನು ತೋರಿಸ್ತಾರೆ. ಹೀಗಾಗಿ ಮದುವೆ ಆಗೋದು ಭಾಳ ದೊಡ್ಡ ಸಮಸ್ಯೆ ಆಗಿದೆ. ಯಾರ್ಯಾರು ಮದುವೆ ಆಗಿಲ್ಲ ಅಂಥವರು ಹೆಚ್ಚು ಕಡೆ ನೋಡದೆ ಯಾದಿ ಮೇ ಶಾದಿಗೆ ಹೋಗಿ ನೀವು ಮದುವೆ ಮಾಡಿಕೊಂಡ್ರೆ ಅದೇ ನಿಮ್ಮ ಜೀವನದ ಪುಣ್ಯ ಅಂತ ಹೇಳ್ಬೋದು. ನಂತರ ಬಸವಣ್ಣವರ ಏನು ಹೇಳಿಕೊಟ್ಟಂಥ ದಾರಿಯಲ್ಲಿ, ಶಿವಶರಣರು ಹೇಳಿಕೊಟ್ಟಂಥ ದಾರಿಯನ್ನು ನೀವು ಸಾಗಿಸಿದಂತಾಗ್ತದೆ. ಆಡಂಬರ ಮದುವೆಯಿಂದ ಸಾಲ ಸೂಲ ಮಾಡಿದರೆ ಅದು ದೊಡ್ಡಸ್ತನಿಕೆ ಅನಿಸೋದಿಲ್ಲ. ಯಾದಿ ಮೇ ಶಾದಿ ಇಂದಿನ ಒಂದು ಅಗತ್ಯದಲ್ಲಿ ಒಂದು ಅಂತ ಹೇಳ್ಬೋದು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.